ನಮಸ್ಕಾರ ವೀಕ್ಷಕರೇ. ಸೊ Ramapriya ಸರ್ ಹತ್ರ ಸಾಕಷ್ಟು ನಮ್ಮ ಕಲ್ಚರು, ನಮ್ಮ ದೇಶಿ ಪರಂಪರೆ, ಸನಾತನ ಧರ್ಮ, ಕೆಲವೊಂದು ಆಚರಣೆಗಳನ್ನ ನಾವು ಮಾಡ್ಕೊತಾ ಬರ್ತಾ ಇದ್ದೀವಿ. ಅದ್ರ ಹಿಂದೆ ನಮಗೆ ಸರಿಯಾದ ಒಂದು ಕಾನ್ಸೆಪ್ಟ್ ಏನಕ್ಕೆ ನಾವು ಮಾಡ್ತಾ ಇದ್ದೀವಿ ಅನ್ನೋ ವಿಚಾರ ನಮ್ಗೆ ಇನ್ನೂ ಗೊತ್ತಿಲ್ಲ. ಕೆಲವ್ರಿಗೆ ಗೊತ್ತಿರ್ಬೋದು, ಆಲ್ಮೋಸ್ಟ್ ಮ್ಯಾಕ್ಸಿಮಮ್ ಜನಕ್ಕೆ ಗೊತ್ತಿಲ್ಲ. ಸರ್, ಈಗ ಸಾಮಾನ್ಯವಾಗಿ ನಮ್ಮಲ್ಲಿ ಎಲ್ಲ ಹಳ್ಳಿಗಳಲ್ಲಿ ಗ್ರಾಮ ದೇವತೆಗಳು ಇರ್ತಾರೆ. ಪ್ರತಿ ಹಳ್ಳಿನಲ್ಲೂ ಒಂದು ಗ್ರಾಮ ದೇವತೆ, ಆ ದೇವತೆಗೆ ಒಂದು ಪೂಜೆ ಪುನಸ್ಕಾರಗಳು, ಕೆಲವು ಸರಿ ಬಲಿ ಕೂಡ ಕೊಡ್ತಾರೆ.
ಹೌದು ಹೌದು ಹೌದು.
ಕೆಲವೊಂದು ಹಳ್ಳಿಗಳಲ್ಲಿ ಇವತ್ತಿಗೂ ಮೊದಲೆಲ್ಲ ಇತ್ತು, ಕೋಣನ ಬಲಿ ಕೊಡೋರು. ಕೆಲವೊಂದು ಏನಾದರೂ ಸಾಂಕ್ರಾಮಿಕ ರೋಗಗಳು, ಇನ್ನೊಂದು ಏನಾದರೂ ತೊಂದರೆ ಆದಾಗ ಎಲ್ಲ ಮುತ್ತೈದೆಯರು ಒಂದು ತಂಬಿಟ್ಟು ದೀಪ ಅದನ್ನು ತೊಗೊಂಡೋಗಿ ದೇವತೆಗೆ ಅರ್ಪಿಸಿ ಒಂದಷ್ಟು ಕೋರಿಕೆಗಳು ಇವೆಲ್ಲ ಮಾಡ್ಕೊತ ಬಂದಿದ್ದರು. ಗ್ರಾಮನ ಕಾಪಾಡೋದಕ್ಕೆ ಗ್ರಾಮ ದೇವತೆ ಇದೆ, ಅದೇ ಕಾನ್ಸೆಪ್ಟಲ್ಲಿ ಇವತ್ತಿಗೂ ಕೂಡ ಕೆಲವು ಕಡೆ, ಕೆಲವೆಲ್ಲ ಆಲ್ಮೋಸ್ಟ್ ನಡೀತಾ ಇದೆ. ಇದ್ರ ಹಿಂದೆ ಒಂದು ಏನಕ್ಕೆ ಇದೊಂದು ಕಾನ್ಸೆಪ್ಟ್ ಐತೆ, ಇದ್ರ ಹಿಂದೆ ಚೌಕಟ್ಟೆ ಇದ್ರದ್ದು ವಿಚಾರ ತಿಳಿಸಿ ಸರ್.
ಈ ಗ್ರಾಮ ದೇವತೆಗಳು ಅಂದರೆ
ಹ್ಞೂ
ಬೇರೆ ಬೇರೆ ಕಡೆ ಬೇರೆ ಬೇರೆ ಹೆಸರು ಇದೆಲ್ಲ. ಇದು ಮುಖ್ಯವಾದ ಇದು ಪ್ರಾಣಿ ಬಲಿ.
ಹ್ಞೂ ಪ್ರಾಣಿ ಬಲಿ.
ಅಲ್ಲಿ ಒಂದು ಕುರಿನೋ ಕೋಳಿನೋ ಇದು ಕೋಣ, ಆಮೇಲೆ ದೇವ್ರಿಗೆ ಬಿಡೋದು ಅಂತ ಬಿಡ್ತಾರೆ,
ಹ್ಞೂ ಹ್ಞೂ ಕೋಣ ಕೋಣ. ಹ್ಞೂ ಹೌದು, ದೇವ್ರಿಗೆ ಬಿಟ್ಬಿಡೋದು.
ಬಿಟ್ಬಿಡೋದು. ಇದು
ಹ್ಞೂ
ಬಂದಿದ್ದು ಹೇಗೆ ಅಂದರೆ, ತುಂಬ ಹಿಂದೆ ಪುರಾತನ ಕಾಲದಲ್ಲಿ
ಹ್ಞೂ ಹ್ಞೂ
ಕೈಲಾಸದಲ್ಲಿ ಈಶ್ವರ ಪಾರ್ವತಿ ಕೂತ್ಕೊಂಡು ಸಂಭಾಷಣೆಯಲ್ಲಿದ್ದರು.
ಹ್ಞೂ
ಸಂಭಾಷಣೆ ಮಾಡ್ತಾ ಇರಬೇಕಾದ್ರೆ ಯಾರೋ ಒಬ್ಬ ಬಡವ, ತುಂಬ
ಹ್ಞೂ ಹ್ಞೂ
ಭಕ್ತ, ಈಶ್ವರನ ಭಕ್ತ ಅವನು, ಅವನ ಹತ್ರ ಏನೂ ಇರಲಿಲ್ವಂತೆ, ಯಾವುದೋ ಒಂದು ಹಳೇ ಒಂದು ಕನ್ನಡಿ ಇತ್ತಂತೆ.
ಹ್ಞೂ ಹ್ಞೂ
ಅದನ್ನು ಅವನು ಏನು ಹೇಳ್ತಾರೆ, ನನಗೆ ನನ್ನ ಹತ್ರ ಏನೂ ಇಲ್ಲಪ್ಪ ನಿಂಗೆ ಕೊಡೋಕ್ಕೆ, ಅಲ್ಲ ಈಶ್ವರನಿಗೆ ಏನು ಬೇಕು ಅದೇನೋ ಹೇಳಿದಾಗೆ,
ಹ್ಞೂ ಹ್ಞೂ <laughs> ಹೌದು ಹೌದು ಹೌದು.
ನನ್ನ ಭಕ್ತಿ ಇಷ್ಟೇ, ನನಗೆ ಇದನ್ನು ಹಳೇದಂತ ಅವನು ಸಮರ್ಪಣೆ ಮಾಡ್ತಾನೆ.
ಹ್ಞೂ
ಅದಕ್ಕೆ ಪಾಪ ಈಶ್ವರ ಅದನ್ನು ಹೊತ್ತಲ್ಲಿ ಹೀಗೆಲ್ಲ ತಿರುಗಿಸಿ ಮಾಡಿ ಎಲ್ಲ ನೋಡ್ತಾ ಇರ್ತಾನೆ.
ಹ್ಞೂ ಹ್ಞೂ
ನೋಡ್ತಾ ಇರಬೇಕಾದ್ರೆ ಪಾರ್ವತಿ
ಹ್ಞೂ
ಆವಾಗ ಒಂದು ಮೂದಲಿಕೆಯಿಂದ, ಏನು ನೀನು ಅಂಥ ಸುಂದರನ ಅಂತ ಮೂದಲಿಸ್ತಾಳಂತೆ ವ್ಯಂಗ್ಯ.
ಹ್ಞೂ ವ್ಯಂಗ್ಯ ಮಾಡೋ ಥರ. ಓಕೆ. ಹ್ಞೂ
ಆವಾಗ ಈಶ್ವರ ಆವಾಗ ಹೇಳ್ತಾನಂತೆ,
ಹ್ಞೂ
ನಾನು ಪಾಪ ಯಾರೋ ಬಡವ ಏನು ಭಕ್ತ ಕೊಟ್ಟಿದ್ದು ಇದನ್ನು ನೋಡ್ತಾ ಇದ್ದರೆ ನೀನು ಹೀಗೆ ಮೂದಲಿಸಿದ್ಯಾ ನೀನು, ಆದ್ದರಿಂದ ನೀನು ಈ ಕಲಿಯುಗ ಮುಗಿಯೋವರೆಗೂ ಭೂಮಿನಲ್ಲಿ ಹುಟ್ಟು, ನೀನು
ಹ್ಞೂ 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 ಹ್ಞೂ
ಭೂಮಿನಲ್ಲಿ ಹುಟ್ಟುಬಿಟ್ಟು ಒಂದು ಕ್ಷುದ್ರ ದೇವತೆಯಾಗ ಆಗು,
ಹ್ಞೂ ಹ್ಞೂ
ಅದೇ ಗ್ರಾಮ ದೇವತೆ.
ಓಕೆ. ಹ್ಞೂ
ಅದರಲ್ಲಿ ನಿನಗೆ ಪ್ರಾಣಿ ಬಲಿನಲ್ಲೇ ಇಷ್ಟ ಇರಲಿ,
ಹ್ಞೂ
ಕುರಿ ಕೊಡು ಇದೆಲ್ಲ ಕೊಡ್ತಾರೆ, ಇದು ಅದರಲ್ಲೇ ಅದರಲ್ಲೇ ನೀನು ಇದು ಇಟ್ಕೊಂಡಿರು.
ಹೌದು. ಹ್ಞೂ ಹ್ಞೂ ತೃಪ್ತಿ ಆಗಬೇಕು.
ನೀನು ಅಯ್ಯೋ ಇದು ನನಗೆ ಅಯ್ಯೋ ಈ ಥರ ಮಾಡಿಬಿಟ್ಟು ಹೇಗೆ ಹೇಗೆ ಶಾಪ ಕೊಟ್ಬಿಟ್ರಲ್ಲ ಹೇಗೆ ಅಂತ ಹೇಳಿ.
ಹ್ಞೂ ಹ್ಞೂ ಹ್ಞೂ
ಕಲಿಯುಗದ ಕೊನೆ ಆದಮೇಲೆ ನಿನಗೆ ಇದರಿಂದ ಮುಕ್ತಿ ಆಗುತ್ತೆ.
ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ ಅಂದರೆ
ಹ್ಞೂ
ಇದು ಇದೇ ಥರ ಎಲ್ಲ ಆವಾಗ ಇದು ಪ್ರಾರಂಭ ಆಗುತ್ತೆ.
ಹ್ಞೂ
ಅದಾದಮೇಲೆ ಏನು ಅಂದರೆ ಅದಕ್ಕೆ ಬೇರೆ ಬೇರೆ ಹೆಸರುಗಳೆಲ್ಲ ಬಂದ್ಬಿಡುತ್ತೆ ಆವಾಗ.
ಹೌದು.
ಇವಾಗ ಎಷ್ಟೋ ಕಡೆ ಬೇರೆ ಬೇರೆ ಹೆಸರು, ಅದೇವಮ್ಮ ಇದು ಇದು ಬೇರೆ ಹೆಸರು, ಸಿಡುಬನಮ್ಮ, ಹಾಂ ಹಾಂ ಅದೆಲ್ಲ ಇದೆಲ್ಲ ಹಾಂ ಎಲ್ಲ ಹೀಗೆ ಎಲ್ಲ ಬೇಕಾದಷ್ಟು ಕಡೆ ಇದು.
ಸಪ್ತ ಮಾತೃಕೆಗಳು ಅಂತಲೇ. ಹೌದು, ಸವಾರಮ್ಮ ಇದ್ದಾವೆ, ತುಂಬ ಇದ್ದಾವೆ.
ಸರಿ, ಆಮೇಲೆ ಈ ಪ್ರಾಣಿ ಬಲಿ ಇದೆಲ್ಲ ಇದಾಗುತ್ತೆ.
ಹ್ಞೂ
ಕೆಲವು ಕಡೆ ವಿಪರೀತ ತುಂಬ ಜೋರು ದೊಡ್ಡದಾಗಿ ನಡೆಯುತ್ತೆ ಇದು ಅಲ್ಲಿ
ಹೌದು. ಈಗ ಮೆಜೆಸ್ಟಿಕ್ಕಲ್ಲಿರೋ ಅಣ್ಣಮ್ಮ ತಾಯಿ ಕೂಡ ಗ್ರಾಮ ದೇವತೆ ಲೆಕ್ಕನೇ ಬರುತ್ತೆ.
ಗ್ರಾಮ ದೇವತೆ ಅಣ್ಣಮ್ಮ ದೊಡ್ಡಮ್ಮ.
ಅಣ್ಣಮ್ಮ, ದೊಡ್ಡಮ್ಮ, ಅಣ್ಣಮ್ಮ ಇವೆಲ್ಲ ಬರ್ತವೆ.
ಬಟ್ ಅಲ್ಲಿ ಮಾಡೋದಕ್ಕೆ ಬಿಡಲ್ಲ ಅದೆಲ್ಲ, ಅಲ್ಲಿ ಮಾಡೋ ಹಾಗಿಲ್ಲ,
ಹಾಂ, ಮಾಂಕಾಳಮ್ಮ ಇವೆಲ್ಲ. ಹ್ಞೂ ಅಲ್ಲಿ ಸ್ವಲ್ಪ ಸಿಟಿ ಆಗೋಯ್ತು, ಹಾಗಾಗಿ.
ಅಲ್ಲಿ ಅಲ್ಲಾಗಲ್ಲ ಅಲ್ಲಿ.
ಹ್ಞೂ
ಹಾಂ ಅದೇ ಬಿಟ್ಬಿಟ್ರು ಅಲ್ಲಿ ಎಲ್ಲ. ಇಲ್ಲಿ ಗ್ರಾಮ ದೇವತೆ ಇದು, ಇಲ್ಲಿ ದೇವಿ ಈ ನಮ್ಮ ಅಲ್ಸೂರು ದೇವ ಇದೆಯಲ್ಲ, ಅಲ್ಲೂ ಕೂಡ ಗ್ರಾಮ ದೇವತೆ ಇದೆ, ಕೆಂಪಮ್ಮ ಅಂತ ಅಲ್ಲಿ.
ಹ್ಞೂ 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 ಕೆಂಪಮ್ಮ. ಹಾಂ ಹಾಂ, ಓಕೆ.
ಹಾಂ ಮುಂಚೆ ಎಲ್ಲ ಇರ್ತಿತ್ತು ಪ್ರಾಣಿ ಬಲಿ, ಈಗೆಲ್ಲ ನಿಷೇಧ ಮಾಡಿಬಿಟ್ಟಿದ್ದಾರೆ. ಯಾಕೆ ಗೌರ್ಮೆಂಟ್ ನಿಷೇಧ ಇದೆ.
ಹ್ಞೂ ಹೌದು.
ತುಂಬ ಪ್ರಾಣಿ ಬಲಿ ಎಲ್ಲ ಆಗ್ತಿತ್ತು ಅಂದರೆ ಶಿವನ ಸಮುದ್ರದಲ್ಲಿ ಅಲ್ಲೊಂದು ಇದಿತ್ತು, ಅಲ್ಲಿ ಅಲ್ಲಿ ಮಾರಮ್ಮ,
ಹಾಂ, ಓಕೆ. ಹಾಂ, ಮಾರಮ್ಮ.
ಇದು ಇದು ಅಲ್ಲಿ ಇದು ಶಿವನ ಸಮುದ್ರದ ಮಾರಮ್ಮ ಅಂತಲೇ ಇದು ಪ್ರಖ್ಯಾತಿ.
ಹ್ಞೂ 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 ಭಯಂಕರ.
ಓ ಅಲ್ಲಿ ತುಂಬ ಸಿಕ್ಕಾಪಟ್ಟೆ ಮಾಡ್ತಾಯಿದ್ರು ಅದನ್ನು.
ಹಾಂ, ಓಕೆ.
ಆವಾಗ ಏನಾಯಿತು ಅಂದರೆ ಹೀಗೆ ಆಗ್ತಾ ನಡೀತಾ ಇರ್ಬೇಕಾದ್ರೆ ಕಲಿಯುಗದ ಕೊನೆಗೆ ಹೊತ್ತಿಗೆ ಆವಾಗ ಶಂಕರಾಚಾರ್ಯರು ಬಂದರು.
ಹ್ಞೂ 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 ಹ್ಞೂ
ಶಂಕರಾಚಾರ್ಯರು ಬಂದುಬಿಟ್ಟು ಒಂದು ಕಡೆ ಎಲ್ಲಿ ಅಂದರೆ ನಡೆದಿದ್ದು ಶಿವನ ಸಮುದ್ರದಲ್ಲಿ ಅಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ, ಅದೇ ಮಧ್ಯರಂಗ ಅಂತ.
ಹ್ಞೂ ಹ್ಞೂ ಹಾಂ, ಹೌದು, ಮಧ್ಯರಂಗ.
ಆಮೇಲೆ ಇದು ಸೋಮೇಶ್ವರ, ಸೋಮೇಶ್ವರ ಕಾಮಾಕ್ಷಿ ಮೀನಾಕ್ಷಿ ದೇವಸ್ಥಾನ, ಪಂಚಲಿಂಗೇಶ್ವರ ಇಷ್ಟು ಇದೆ ಅಲ್ಲಿ.
ಹ್ಞೂ
ತುಂಬ ಹಳೆಯ ದೇವಸ್ಥಾನ ಅದು. ಅದು
ಹ್ಞೂ ಹ್ಞೂ
ಅಲ್ಲಿ ಶಂಕರಾಚಾರ್ಯರು ಬಂದಾಗ
ಹ್ಞೂ
ಆ ದೇವಿ, ಶಂಕರಾಚಾರ್ಯರು ಬಂದಾಗ ಆ ದೇವಿ ಉಗ್ರ ರೂಪನ ನೋಡಿಬಿಟ್ಟು ಉಗ್ರದಲ್ಲಿ ನಿನ್ನ ತಿಂದುಬಿಡ್ತೀನಿ ಅಂತ ಹೇಳ್ತಾರೆ ಶಂಕರಾಚಾರ್ಯರಿಗೆ.
ಹ್ಞೂ ಶಂಕರಾಚಾರ್ಯವ್ರಿಗೆ. ಹಾಂ ಹಾಂ
ಶಂಕರಾಚಾರ್ಯ ಅವಾಗ ಏನು ಮಾಡ್ತಾರೆ, ಆಗಲಿ ಅಂತ ಅಂದ್ಬಿಟ್ಟು ನಾನು ಇಲ್ಲೇ ಹಾಗೆ ಮಲ್ಕೊಂಬಿಡ್ತಾರೆ ಅಡ್ಡ.
ಹಾಂ, ದೇವಿಗಡ್ಡ.
ಹಾಂ,
ಓಕೆ.
ನಾನು ನೀನು ನನ್ನ ಇದು ಮಾಡು, ನೀನು ಸಂಹಾರ ಮಾಡು, ಪರವಾಗಿಲ್ಲ,
ಹ್ಞೂ ಹ್ಞೂ ಹ್ಞೂ
ಆದರೆ ಇವಾಗ ನೀನು ಈ ಥರ ಈ ಪ್ರಾಣಿ ಬಲಿ ಇದರಲ್ಲಿ ಬಿಟ್ಬಿಡಬೇಕು ನೀನು.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಈಶ್ವರ ನಿನಗೆ ಈ ಕಲಿಯುಗ ಕೊನೆವರೆಗೂ ಅಂದ್ಬಿಟ್ಟು ಶಾಪ ಬಂದಿದೆ.
ಹ್ಞೂ ಹ್ಞೂ
ಆದ್ದರಿಂದ ಬೇಕಾದ್ರೆ ನನ್ನ ತಿನ್ನು ನೀನು ಅಂತ ಹೇಳಿದಕ್ಕೆ ಆಗ
ಹ್ಞೂ ಹ್ಞೂ
ಆ ದೃಷ್ಟಿ ಏನಾಗುತ್ತೆ ಅಂದರೆ ಆವಾಗ
ಹ್ಞೂ
ಅವರು ಅಲ್ಲೊಂದು ಇದು ಮಾಡ್ತಾರೆ, ಒಂದು ಶ್ರೀಚಕ್ರ ಮಾಡ್ತಾರೆ.
ಓಕೆ, ಶಂಕರಾಚಾರ್ಯರು.
ಮಾಡಿ ಆವಾಗ ದೇವಿಗೆ ಅವರ ಮೇಲೆ ಬೀಳುವಂಥ ದೃಷ್ಟಿನ ಅದ್ರ ಮೇಲೆ ಬೀಳುತ್ತೆ, ಆ ಚಕ್ರದ ಮೇಲೆ.
ಹ್ಞೂ ಚಕ್ರದ ಮೇಲೆ, ಹಾಂ ಹಾಂ
ಇವಾಗಲೂ ಅವರು ಪ್ರತಿಷ್ಠೆ ಆವಾಗ ಆಗಿದ್ದರಿಂದ ರಾಜ ಅಲ್ಲಿ ಆ ಶ್ರೀಚಕ್ರನ ಪ್ರತಿಷ್ಠೆ ಮಾಡಿಸ್ತಾರೆ.
ಹ್ಞೂ ಹ್ಞೂ ಓಕೆ, ಹಾಂ.
ದೇವಿ ಆಗ ಅದ್ರ ಮೇಲೆ ನೋಡ್ತಾ ಇರೋದು ಇದು ಅದನ್ನು ಈಗಲೂ ಇದೆ ಅಲ್ಲಿ, ಇದರಲ್ಲಿ ಸೋಮೇಶ್ವರ ದೇವಸ್ಥಾನ, ಮಧ್ಯರಂಗ, ಶಿವನ ಸಮುದ್ರ ಇದೆಯಲ್ಲ ಅಲ್ಲಿ.
ಹ್ಞೂ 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 ಓಕೆ, ಮಧ್ಯರಂಗದಲ್ಲಿ. ಹಾಂ ಹಾಂ. ಓಕೆ.
ಆವಾಗ
ಹ್ಞೂ
ಅವರು ಹೇಳ್ತಾರೆ ಶಂಕರಾಚಾರ್ಯರು, ಈ ಥರ ಇತ್ತು ಇದು ಶಾಪ ಆಯಿತು, ಇನ್ಮೇಲೆ ನಿನ್ನ ಪ್ರಾಣಿ ಬಲಿ ಕೊಡಬೇಡಿ, ಅದು ಕೆಟ್ಟದಾಗುತ್ತೆ ನಿಮಗೆ, ಒಳ್ಳೆಯದಾಗಲ್ಲ ಅಂತ.
ಹ್ಞೂ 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 ಓಕೆ.
ಅದು ಏನಾಗುತ್ತೆ ಅಂದರೆ ಪ್ರಾಣಿ ಬಲಿ ಯಾತಕ್ಕೆ ಮುಂದುವರೀತು ಅಂದರೆ ಇದಾದಮೇಲೂ ಎಷ್ಟು ಅಂದರೆ ಕೆಲವು ಕಡೆ ಈ ಬಿಳಿಗಿರಿ ರಂಗನ ಬೆಟ್ಟದ ಹತ್ತಿರ ಒಂದು ದೊಡ್ಡ ಜಾತ್ರೆ ನಡೆಯುತ್ತೆ, ಸಿಕ್ಕಾಪಟ್ಟೆ ಬಲಿ ಕೊಟ್ಬಿಡ್ತಾರೆ ಅಲ್ಲಿ.
ಹ್ಞೂ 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 ಹೌದು. ಹ್ಞೂ ಹ್ಞೂ ಹ್ಞೂ
ಎಷ್ಟು ಅಂದರೆ ಹೇಳೋಕ್ಕೆ ಆಗಲ್ಲ.
ಹ್ಞೂ ಓಕೆ.
ಅದೇನಂದರೆ ತಿನ್ನೋದಕ್ಕೆ ಎಲ್ಲ ಇದು ಮಾಡೋದು, ಎಲ್ಲರೂ ತಿನ್ನೋದು ಸಿಕ್ಕಾಪಟ್ಟೆ ಚೆನ್ನಾಗಿ.
ತಿನ್ನೋದು
ಹಾಂ ಸರಿ, ಇಲ್ಲೂ ಅಷ್ಟೇ ಶಿವಸಮುದ್ರದಲ್ಲಿ ಬೇಕಾದಷ್ಟು ಅಲ್ಲಿ ಮುಂಚೆ ಅಲ್ಲೇ ಬಲಿ ಕೊಟ್ಟು ಇದು ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಗೌರ್ಮೆಂಟ್ ಬ್ಯಾನ್ ಬಂದುಬಿಡ್ತು. ಬಂದಮೇಲೆ ಆ ಕಡೆ ದೂರ ದೂರದಲ್ಲಿ ಮಾಡೋದಕ್ಕೆ ಶುರು ಮಾಡಿದರು.
ಇವೆಲ್ಲ ಮೂಢನಂಬಿಕೆಗಳಲ್ಲಿ. ಹ್ಞೂ
ಹೇಗೂ ಅಷ್ಟೊತ್ತಿಗೆ ಇದು ಮುಗೀತಲ್ಲ, ಯಾಕೆಂದರೆ ಶಾಪ ಆಗಿದ್ದು, ಎರಡೂ ಇದಾಯಿತು.
ಹಾಂ, ಹೌದು ಹೌದು. ಹ್ಞೂ
ಆವಾಗ ಇಲ್ಲಿ ಪ್ರತಿಷ್ಠೆ ಆಯಿತು ದೇವಿದು, ಎಲ್ಲಿಂದ ಶಿವಸಮುದ್ರದಲ್ಲಿ.
ಹ್ಞೂ ಹ್ಞೂ
ಅಲ್ಲಿ ಮಾರಮ್ಮನ ದೇವಸ್ಥಾನ ಇನ್ನೂ ಹಾಗೇ ಇದೆ ಅದು ಅಲ್ಲಿ.
ಓಕೆ, ಹಾಂ.
ಇವಾಗ ಅಲ್ಲಿ ಬಲಿ ಕೊಡೋದಕ್ಕೆ ಬಿಡೋದಿಲ್ಲ ಅಲ್ಲಿ.
ಹ್ಞೂ
ಅದು ಅದೇನು ಮಾಡ್ತಾರೆ, ದೂರದಲ್ಲಿ ಎಲ್ಲೋ ಕೊಟ್ಬಿಟ್ಟು ಅಲ್ಲೇ ಮಾಡಿಬಿಟ್ಟು ತಿಂದ್ಬಿಟ್ಟು ಹೊರಟೋಗ್ತಾರೆ, ಹಾಗೆ ಆ ಥರ ಮಾಡ್ತಾರೆ.
ಆ ಥರ. ಹ್ಞೂ
ಹಾಗೆ ಈ ಬೇರೆ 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 ಕಡೆ ಎಲ್ಲ ಇನ್ನೂ ನೀವು ಇದಕ್ಕೆಲ್ಲ ನೋಡಿಲ್ಲ, ಯಾಕೆಂದರೆ ಅಸ್ಸಾಮಲ್ಲೆಲ್ಲ
ಹ್ಞೂ ಹ್ಞೂ
ಅಲ್ಲಿ ಗೊತ್ತಾಯ್ತಲ್ಲ, ಹಾಂ, ಕಾಮಾಕ್ಷಿ ದೇವಸ್ಥಾನ ಇದೆ, ಕಾಮಾಖ್ಯ ಅಂದ್ಬಿಟ್ಟು ಅಲ್ಲಿ ಅಯ್ಯೋ ಬೇಕಾದಷ್ಟು ಈ ಪಾರಿವಾಳಗಳು ಅದು ಇದೆಲ್ಲ ಬಲಿ ಕೊಡ್ತಾರೆ ಈಗಲೂ.
ಕಾಮಾಖ್ಯ ದೇವಿ, ಹಾಂ. ಪಕ್ಷಿ ಪ್ರಾಣಿ ಎಲ್ಲ.
ಹಾಂ, ಬೇಕಾದಷ್ಟು ಅಲ್ಲಿ ಅದೇ ಸಿಕ್ಕಾಪಟ್ಟೆ.
ಹ್ಞೂ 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 ಹ್ಞೂ
ಹಾಂ, ಅದು ಯಾಕೆಂದರೆ ಆ ಮೂರು ಮೂರು ಇದು ನಂಬಿಕೆ.
ಹ್ಞೂ ಹೌದು.
ಹಾಂ, ಹಾಗೆ ಆ ಶಾಪ ಎಲ್ಲ ಅಷ್ಟೊತ್ತಿಗೆ ಮುಗಿದಿದ್ದಕ್ಕೆ ಈಗೇನಾಗಿದೆ ಅಂದರೆ ಇವಾಗ ಅದನ್ನು ಕೊಡೋದಕ್ಕೆ ಬಿಡಲ್ಲ.
ಹ್ಞೂ ಹ್ಞೂ
ಕೆಲವು ಕಡೆ ಎಲ್ಲೋ ಇದು ಮಾಡ್ತಾಯಿದ್ದಾರೆ, ಇನ್ನೂ ಸ್ವಲ್ಪ ಇದೆ ಅದು.
ಹೌದು.
ಆಮೇಲೆ ಇವಾಗ ಹಾಗೆ ಆಗಿದ್ದು ಇದು ಈ ಪ್ರಾಣಿ ಬಲಿ.
ಗ್ರಾಮ ದೇವತೆಗೆ ಬಲಿ ಈ ಥರ ಶುರು ಆಯಿತು. ಬಟ್ ಕೆಲವರು ಬಲಿ ಕೊಡ್ತಾರೆ, ಕೆಲವರು ದೀಪಗಳು ಹಚ್ಚೋದ್ರಿಂದ ಅದು ಸೇಫು, ತಂಬಿಟ್ಟಿನ ದೀಪ.
ಅದು ಒಳ್ಳೆಯದು, ಸಾಕು, ಅಷ್ಟು ಅದು ಬೇಕಾದಷ್ಟು ಅದು ಮಾಡಿದರೆ ಒಳ್ಳೆಯದದು.
ಸೊ ಅದು ಸಿಂಪಲ್ ಐತೆ, ಹರಕೆ ಬಗೆಹರಿಯುತ್ತೆ.
ಕೆಲವು ಕಡೆ ಬೇರೆ ಬೇರೆ ಎಲ್ಲ ಹೆಸರಿಟ್ಕೊಂಡಿರ್ತಾರೆ ಅಲ್ಲಿ, ಮಹಾಲಕ್ಷ್ಮಿ ಇದು ಇದು ಅಂತೆಲ್ಲ ಇದೆ, ಅದು ಬೇರೆ ಬೇರೆ ಇದೆ.
ಹ್ಞೂ ಹ್ಞೂ.
ಹಾಂ,
ಬಟ್ ಆ ಗ್ರಾಮನ ಕಾಪಾಡೋದೊಂದು ಇದಿದೆಯಾ ಸರ್?
ಆ ಗೊರವನಹಳ್ಳಿ ಇದೆಯಲ್ಲ, ಅಲ್ಲೂ ದೇವತೆಯೇ ಇದ್ದಿದ್ದು, ಲಕ್ಷ್ಮಿ ಒಂದು ಗ್ರಾಮ ದೇವತೆ ಆಗಿ ಅದು
ಗೊರವನಹಳ್ಳಿ. ಹ್ಞೂ ಹ್ಞೂ. ಹಾಂ ಹಾಂ. ಗೊರವನಹಳ್ಳಿ. ಹ್ಞೂ
ಅಲ್ಲಿ. ಅದು ಆಮೇಲೆ ಪ್ರಖ್ಯಾತಿಗೆ ಬಂದು ಅದೆಲ್ಲ ಇದು ಮಾಡಿದ್ರಲ್ಲಿ ಹಾಗೆ.
ಹ್ಞೂ. ಆಮೇಲೆ ಇಲ್ಲಿ ಬಾಯ್ಕೊಂಡ ಗಂಗಮ್ಮ ಅಂತ ಆಂಧ್ರದಲ್ಲಿ ಒಂದು ಕಡೆ ಬರುತ್ತೆ.
ಹಾಂ ಹಾಂ ಹಾಂ
ಬಾಯ್ಕೊಂಡ ಗಂಗಮ್ಮ ತಾಯಿ, ಅಲ್ಲಿ ಕೂಡ ತುಂಬ ಬಲಿ ಕೊಡ್ತಾರೆ. ಸಂಜೆ 6 ಗಂಟೆ ಮೇಲೆ ಯಾರೂ ಇರೋಂಗಿಲ್ಲ ಬೆಟ್ಟದ ಮೇಲೆ. ಎಷ್ಟೇ ಬಲಿ ಕೊಟ್ಟು ರಕ್ತ ತುಂಬಾ ಹರಿದಿರುತ್ತೆ. ಸೊ ರಾತ್ರಿ ಒಂದು ನೈಟ್ ಕಳೆಯೋದ್ರೊಳಗಡೆ ತಿರುಗಿ ಬೆಳಗ್ಗೆ ಅಲ್ಲಿ ಏನೂ ಇರಲ್ಲ. ಅಷ್ಟೆಲ್ಲ ಬಲಿ ಏನೇ ಇರಲ್ಲ, ಎಷ್ಟೆಲ್ಲ ರಕ್ತ ಹರಿದಿದ್ರು ಕೂಡ ರಕ್ತ ನೆಕ್ಸ್ಟ್ ಇರೋದಿಲ್ಲ, ಕಂಪ್ಲೀಟ್ ಕ್ಲೀನಾಗಿರುತ್ತೆ. ಸುಮಾರು ಜನ ಅಲ್ಲಿ ದೇವಿನೇ ಬಂದು ಎಲ್ಲ ಕುಡ್ಕೊಂಡು ಹೋಗ್ಬಿಡ್ತಾರೆ. ಈ ಥರದ್ದು ಒಂದಷ್ಟು ಒಂದು ವಿಚಾರಗಳು ಹೇಳ್ತಾರೆ. ಬಾಯ್ಕೊಂಡ ಅಥವಾ ಗಂಗಮ್ಮ ತಾಯಿದು ಕುರಿ ಕೋಣ, ಕುರಿ ಆಗ್ಬೋದು, ಪ್ರಾಣಿಗಳ ಬಲಿಗಳು ತುಂಬ ಇದ್ದಾವೆ ನಡೀತದೆ ಅಲ್ಲಿ. ಬಟ್ ರಾತ್ರಿ ಸಂಜೆ ಯಾರೂ ಅಲ್ಲಿ ಇರೋಂಗಿಲ್ಲ ಅಂತೇಳಿ ಒಂದು ಕಟ್ಟಪ್ಪಣೆ ಎಲ್ಲ ಇಳಿದ್ಬಿಡ್ತಾರೆ. ಬೆಳಗ್ಗೆ ಹೋಗಿ ನೋಡಿದ್ರೆ ನಿಮಗೆ ಯಾವ ಯಾವ ಮಾರ್ಕುಗಳು ಇರಲ್ಲ ಅಲ್ಲಿ, ಬಲಿ ಕೊಟ್ಟಿರೋ ಮಾರ್ಕ್ ಇರಲ್ಲ, ರಕ್ತಗಳಿರಲ್ಲ ಅಲ್ಲಿ.
ಹ್ಞೂ ಮಾಡ್ತೀರಲ್ಲ. ಹ್ಞೂ ಹ್ಞೂ ಹ್ಞೂ.
ಸೊ ಅದು ಬಂದು ಅಲ್ಲಿಂದ ಜನಗಳೇನು ಹೇಳ್ತಾರೆ, ದೇವಿನೇ ಬಂದು ಎಲ್ಲ ಸೊ ತೊಗೊಂಡು ಹೋಗಿದೆ, ಎಲ್ಲ ಕ್ಲೀನ್ ಆಗಿದೆ ಅನ್ನೋ ಥರ ಒಂದು ಆ ಥರದ್ದು ಒಂದಷ್ಟು ವಿಚಾರ. ಸೊ ಇದ್ರ ಬಗ್ಗೆ ಏನಾದರೂ ಗೊತ್ತಿದೆಯಾ ಸರ್ ನಿಮಗೆ?
ನಾನು ಎಲ್ಲಿ ನೀವು ಹೇಳಿದ ಜಾಗ?
ಬಾಯ್ಕೊಂಡ, ಬಾಯ್ಕೊಂಡ ಅಂತ ಆಂಧ್ರದಲ್ಲಿ ಬರುತ್ತೆ.
ಹಾಂ, ಬಾಯ್ಕೊಂಡ ಆಂಧ್ರದಲ್ಲಿ ಎಲ್ಲಿ ಬರ್ತದು?
ಆಂಧ್ರದಲ್ಲಿ ನನಗೂ ಅಷ್ಟು ನೆನಪಿಲ್ಲ, ಇದಿಲ್ಲ.
ಬೆಟ್ಟ, ಬೆಟ್ಟ ಅದು.
ಬಾಯ್ಕೊಂಡ ಅಂತ ಪ್ಲೇಸು, ಬೆಟ್ಟದ ಮೇಲೆ ಗಂಗಮ್ಮ ತಾಯಿ ಇರೋದು.
ಓ ಸರಿ ಸರಿ ಸರಿ. ಹಾಂ, ಹ್ಞೂ.
ಗಂಗಮ್ಮ ತಾಯಿಗೆ ಬಲಿ ಕೊಡೋದು ವರ್ಷಕ್ಕೊಂದ್ಸರಿ ಈ ಥರ ಹೋಗಿ ಅಲ್ಲಿ ಬಲಿ ಕೊಟ್ಟು ಬರ್ತಾರೆ.
ಅದೇ ಅಲ್ಲೂ ಇದೇನೇನೆ, ಇದೇ ವಿಷಯನೇ ಅದು ಬರೋದು ಬಲಿ ಇದು.
ಇದೇ ಥರನೇ. ಹಾಂ ಹಾಂ. ಹ್ಞೂ
ಯಾಕೆಂದರೆ ಈ ಬಲಿ, ಪ್ರಾಣಿ ಬಲಿ ಅನ್ನೋದು ಇದೆ ಅದು ಒಂದು ಇದರಲ್ಲಿ.
ಹ್ಞೂ ಹ್ಞೂ
ಈಗ ಈ ದುರ್ಗಾ ಪೂಜೆ ಇದೆಲ್ಲ ಮಾಡ್ತಾರಲ್ಲ ಕೆಲವು ಕಡೆ, ಪ್ರಾಣಿ ಬಲಿ ಮಾಡ್ತಾರಲ್ಲಿ ಕೆಲವು ಕಡೆ.
ಹ್ಞೂ
ಹಾಂ, ಹಾಗೆ.
ಹ್ಞೂ ಹ್ಞೂ
ಸೊ ಆದ್ದರಿಂದ ಇದು ಈ ಹಿನ್ನೆಲೆ ಇದು ನಾನು ಇವಾಗ ಹೇಳಿದ್ದು
ಹ್ಞೂ. ಅಂದರೆ ಇಲ್ಲಿ ಪಾರ್ವತಿಗೆ ಅದು ಒಂದು ಶಾಪವಾಗಿ ಬಂತು, ಬಲಿ ಪಡಿಬೇಕಂತ.
ಶಾಪಾಗಿ ಬಂದಿದ್ದದು. ಹೌದು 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 ಹೌದು.
ಅಂದರೆ ಪಾರ್ವತಿ ಬಂದು ಆ ರೂಪದಲ್ಲಿ ಬಂದಿಲ್ಲ, ಬೇರೆ ಬೇರೆ ಒಂದು ರೂಪಗಳಲ್ಲಿ ಬಂದು ಆ ಬಲಿನ ಪಡಕ್ಕೆ ಸ್ವೀಕಾರ ಮಾಡ್ತಾಯಿದ್ರು.
ಅದೇ ಅದೇ ಗ್ರಾಮ ದೇವತೆ ರೂಪದಲ್ಲಿ ಆ ಬಲಿನ ತಗೊಳ್ಳೋದು ಅದು.
ಹಾಂ, ಹೌದು ಹೌದು.
ಯಾಕೆಂದರೆ ಈಶ್ವರನ ಶಾಪ ಆಯ್ತಲ್ಲ, ಹಾಂ, ನೀನು ಅದರಲ್ಲೇ ತೃಪ್ತಿ ಪಟ್ಕೊಂಡಿಟ್ಟು ಇರುವಂಥದ್ದು.
ಸೊ ಇದು ಒಂದು
ಅದಕ್ಕೆ ಆಮೇಲೆ ಕೇಳ್ಕೊಳ್ತಾ ಪಾರ್ವತೇಶ್ವರ, ನನ್ನನ್ನು ಕ್ಷಮಿಸು ನೀನು, ಮತ್ತು ನನಗೆ ಯಾವಾಗಿದ್ದು ಅಂತ.
ಹ್ಞೂ ಹ್ಞೂ
ಇದು ಕಲಿಯುವುದು ಇದು ಆದಮೇಲೆ ಹಾಂ, ನಾನು ಬರ್ತೀನಿ, ನನ್ನ ಅಂಶದವ್ನು ಬರ್ತಾನೆ.
ಹ್ಞೂ ಹ್ಞೂ ಹ್ಞೂ.
ಹಾಂ, ಇದು ಶಂಕರಾಚಾರ್ಯರು ಶಿವನೇ,
ಶಿವನ ಅಂಶ.
ಶಿವನಂಶ ಅವರು.
ಹಾಂ.
ಹಾಂ,
12 ಜ್ಯೋತಿರ್ಲಿಂಗಗಳನ್ನ ಕೊಟ್ಟು ಹೋದರು, ಸ್ಥಾಪನೆ ಮಾಡಿ.
12 ಜ್ಯೋತಿರ್ಲಿಂಗ ಇದು ಮಾಡಿ ಸ್ಥಾಪನೆ ಮಾಡಿದ್ದು ಎಲ್ಲ ಅವರು.
ಹೌದು.
ಅದೇ 30 ವರ್ಷ ಅವರಿದ್ದಿದ್ದು.
ನೋಡಿ ಎಷ್ಟು ಕೆಲಸ ಮಾಡಿ ಹೋದರು.
ಹೊಟ್ಟೋಗ್ತಾರೆ ಆಮೇಲೆ ಎಷ್ಟು ಏನೆಂತ ಕೆಲಸ ಮಾಡ್ತಾರೆ.
ಹೌದು, ಎಷ್ಟೆಲ್ಲ ಮಾಡಿ ಹೋದರು, ಭಯಂಕರ ಶಂಕರಾಚಾರ್ಯ.
ಹಾಂ, ಅಯ್ಯೋ ಅಯ್ಯೋ. ಹಾಂ, ಅವರು ಎಂಥವ್ರವರು. ಹಾಂ,
ಹ್ಞೂ ಹ್ಞೂ
ಅವರ ಅದರಲ್ಲೇ ಬರುತ್ತೆ ಅದೆಲ್ಲ ತುಂಬ ಚೆನ್ನಾಗಿದೆ ಅದರ ಅವ್ರದ್ದು.
ಸರ್, ಈ ವಿಚಾರ ಈಗ ಶಂಕರಾಚಾರ್ಯರು ಮತ್ತು
ಅದು ರಾಮಾನುಜಾಚಾರ್ಯ
ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು ಅಂದರೆ ಇಲ್ಲಿ ದ್ವೈತ, ಅದ್ವೈತ, ವಿಶಿಷ್ಟ ಅದ್ವೈತ, ಈ ಒಂದು ಕಾನ್ಸೆಪ್ಟು, ಇದ್ರ ಬಗ್ಗೆ ಒಂದಷ್ಟು ವಿಚಾರಗಳು ತಿಳಿಸ್ಕೊಡ್ತೀರಾ?
ವಿಶಿಷ್ಟಾದ್ವೈತ ಕಾನ್ಸೆಪ್ಟ್ ಅಂದರೆ.